ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ವೈಷ್ಣವ ಸಂಪ್ರದಾಯದವರು ವಿಷ್ಣು ಸೃಷ್ಟಿ ಮಾಡ್ದ ಅಂತಾರೆ.
ಬ್ರಹ್ಮ, ವಿಷ್ಣು, ಮಹೇಶ್ವರ ಆ ತ್ರಿಮೂರ್ತಿಗಳಿಗೆ ಮೀರಿದ ಇನ್ನೊಂದು ಶಕ್ತಿಯೇ ಕಬೀರರು.
ಸಂಸ್ಕೃತಿಗಳನ್ನು ಹುಟ್ಟಾಕ ಹುಟ್ಟಾಕೊಂಡ್ರು, ಅದನ್ನು ಪಾಲನೆ ಮಾಡ್ಕೊಂಬಂದರು. ಅದು ನಿಜವಾದ ಸನಾತನ ಅಲ್ಲ ಅಂತ ಕಬೀರ್ ಸಾಹೇಬ್ರು ಹೇಳ್ತಾರೆ. ಸನಾತನ ಅದು ಅಂದರೆ ನಿನ್ನ ಸ್ವರೂಪವೇ. ಶೈವ ಸಂಪ್ರದಾಯದವರು ಶಿವ ಸೃಷ್ಟಿ ಮಾಡ್ದ ಅಂತಾರೆ.
ಸನಾತನ ಸಂಸ್ಕೃತಿಯಲ್ಲಿರ್ತಕ್ಕಂಥ ಅದೆಷ್ಟೋ ಋಷಿ ಮುನಿಗಳು ಹೇಳ್ಕೊಂಬಂದಿರೋ ಎಷ್ಟೋ ವಿಚಾರಗಳನ್ನು ನಾವು ಇವತ್ತು ಕಬೀರರ ಸಂದೇಶದ ಮುಖಾಂತರನೂ ಕೇಳ್ತಾ ಇದ್ದೀವಿ.
ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಆಗಲ್ಲ, ದ್ವೇಷ ಭಾವನೆಗಳಿದೆ. ಇದಕ್ಕೆಲ್ಲ ಮೀರಿದ್ದು ಕಬೀರರ ಜ್ಞಾನ.
ನಮ್ಮ ಜನರ ಜೊತೆಯಲ್ಲಿ ನಾವು ಬರೆತು ಮಾತಾಡುವಾಗ ಕಬೀರರ ವಿಚಾರಗಳನ್ನು, ಕಬೀರರ ಸಂದೇಶಗಳನ್ನು ಕೆಲವು ವಿಚಾರವಂತರ ಜೊತೆಯಲ್ಲಿ ನಾವು ಮಾತಾಡುವಾಗ ಅವರ ಪ್ರಶ್ನೆಗಳು ಹೇಗಿರ್ತವೆ ಅಂತಂತಂದರೆ, ಇವತ್ತು ನಮ್ಮ ತ್ರಿಮೂರ್ತಿಗಳು ಅಂತ ನಮ್ಮ ಒಂದು ಇದರಲ್ಲಿ ನಾವೇನು ಕರ್ಕೋತೀವೋ ಬ್ರಹ್ಮ, ವಿಷ್ಣು, ಮಹೇಶ್ವರ, ಆ ತ್ರಿಮೂರ್ತಿಗಳಿಗೆ ಮೀರಿದ ಇನ್ನೊಂದು ಶಕ್ತಿಯೇ ಕಬೀರರು ಅಂತ ಹೇಳ್ಕೊತಾರೆ ಅವರು. ಅದು ಸರಿನಾ ಅಂತಕ್ಕಂಥದ್ದು ಪ್ರಶ್ನೆ. ಅಲ್ಲಿಗೆ ತ್ರಿಮೂರ್ತಿಗಳಿಗೆ ಹೊರತಾಗಿ ಇರ್ತಕ್ಕಂಥ ಇನ್ನೊಂದು ಶಕ್ತಿಯೇ ಕಬೀರರ. ಅದು ಆ ಥರ ಆಗೋದಾದರೆ ಈ ಒಂದು ನಮ್ಮ ಸನಾತನ ಸಂಸ್ಕೃತಿಗೆ ಅಂದರೆ ಇವತ್ತು ಒಂದು ಯಾವುದೇ ಒಂದು ಮತ, ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಒಂದಕ್ಕೆ ಸಾವಿರದ ಐನೂರು ವರ್ಷ, ಒಂದಕ್ಕೆ ಎರಡು ಸಾವಿರ ವರ್ಷ, ಅದಕ್ಕೆ ಹಿಂದೆಯಿಂದ ಇದ್ದಂಥದ್ದು ಸನಾತನ ಸಂಸ್ಕೃತಿ. ಸನಾತನ ಸಂಸ್ಕೃತಿಯಲ್ಲಿರ್ತಕ್ಕಂಥ ಅದೆಷ್ಟೋ ಋಷಿ ಮುನಿಗಳು ಹೇಳ್ಕೊಂಬಂದಿರೋ ಎಷ್ಟೋ ವಿಚಾರಗಳನ್ನು ನಾವು ಇವತ್ತು ಕಬೀರರ ಸಂದೇಶದ ಮುಖಾಂತರನೂ ಕೇಳ್ತಾ ಇದ್ದೀವಿ. ಅಂದರೆ ಮಾಡಿಫೈ ಮಾಡಿ ಇವತ್ತು ಯಾವುದೋ ಒಂದು ಗ್ರಂಥದಲ್ಲಿರ್ತಕ್ಕಂಥ ವಿಚಾರಗಳನ್ನು ಅರ್ಥೈಸಿ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಜೀರ್ಣಿಸ್ಕೊಳ್ಳೋ ಲೆವೆಲಲ್ಲಿ ಹೇಳ್ತಿರ್ತಕ್ಕಂಥ ಒಂದು ಪಂಥ ಕಬೀರರ ಪಂಥ ಇರ್ಬೋದಾ, ಅದು ಒಂಥರ ವಿಜ್ಞಾನಿಗಳ ತಂಡ ಇದ್ದಂಗೆ ಇರ್ಬೋದಾ, ಅಥವಾ ಇದರ ಮೂಲ ಯಾರು, ಇದಕ್ಕೆ ಮೂಲ ಇವರ ಒಂದು ಈ ವಿಚಾರಧಾರೆಗಳಿಗೆ ಮೂಲ ಸನಾತನ ಸಂಸ್ಕೃತಿನ ಅಲ್ವಾ?
ಮೊದಲಿಗೆ ಸನಾತನ ಅಂದರೆ ಅರ್ಥ ನಾವು ಮಾಡ್ಕೊಳ್ಳೋಣ. ಸನಾತನ ಅಂತ ಅಂದರೆ ಯಾರು ಹುಟ್ಟಾಕಿದ್ದಲ್ಲ, ಅದು ಮೊದಲಿಂದನೂ ಇದೆ. ನಂತರ ಸಂಸ್ಕೃತಿಗಳನ್ನು ಹುಟ್ಟಾಕೊಂಡ್ರು ಮನುಷ್ಯರು, ಅವ್ರದ್ದೇ ಆದಂಥ ಮತ ಸಂಪ್ರದಾಯಗಳಂತೆ ಸಂಸ್ಕೃತಿಗಳನ್ನು ಹುಟ್ಟಾಕ ಹುಟ್ಟಾಕೊಂಡ್ರು, ಅದನ್ನು ಪಾಲನೆ ಮಾಡ್ಕೊಂಬಂದರು. ಅದು ನಿಜವಾದ ಸನಾತನ ಅಲ್ಲ ಅಂತ ಕಬೀರ್ ಸಾಹೇಬ್ರು ಹೇಳ್ತಾರೆ. ಸನಾತನ ಅದು ಅಂದರೆ ನಿನ್ನ ಸ್ವರೂಪವೇ, ನಿನ್ನ ಆತ್ಮನೇ. ಆಗಲೇ ಹೇಳ್ದಂಗೆ ಈ ಭೂಮಿ, ವಿಜ್ಞಾನಿಗಳು ಹೇಳ್ತಾರೆ ಎಷ್ಟೋ ಕೋಟಿ ವರ್ಷಗಳಿಂದ ಈ ಭೂಮಿ ಇದೆ. ಅದೇ ರೀತಿಯಾಗಿ ಮನುಷ್ಯನ ಆತ್ಮ ಸಹ ಎಷ್ಟೋ ಕೋಟಿಗಳಿಂದ ಇದೆ. ಯಾರು ಹುಟ್ಟಾಕಿದ್ದಲ್ಲ, ಯಾರು ಸೃಷ್ಟಿ ಮಾಡಿದ್ದಲ್ಲ.
ಈ ನೀವು ಹೇಳಿದ ವಿಚಾರದ ಬಗ್ಗೆ ನಾನು ಗ್ರಂಥಗಳನ್ನು ಅಧ್ಯಯನ ಮಾಡಿದ ಪ್ರಕಾರ ಆಗ್ಲಿಂದನೂ ಇದರ ತಿಕ್ಕಾಟ ಇದ್ದೇ ಇದೆ. ಪ್ರಪಂಚನ ಯಾರೋ ಒಬ್ಬ ವ್ಯಕ್ತಿನೋ ಬ್ರಹ್ಮನೋ ವಿಷ್ಣುನೋ ಈಶ್ವರನೋ ಸೃಷ್ಟಿ ಮಾಡ್ದ ಅಂತ ಅವರವರ ಸಂಪ್ರದಾಯಕ್ಕೆ ಅನುಗುಣವಾಗಿ ಹೇಳ್ತಾರೆ. ವೈಷ್ಣವ ಸಂಪ್ರದಾಯದವರು ವಿಷ್ಣು ಸೃಷ್ಟಿ ಮಾಡ್ದ ಅಂತಾರೆ, ಶೈವ ಸಂಪ್ರದಾಯದವರು ಶಿವ ಸೃಷ್ಟಿ ಮಾಡ್ದ ಅಂತಾರೆ. ಈ ತಿಕ್ಕಾಟಗಳು ಆಗ್ಲಿಂದನೂ ಇದೆ, ಆಗ್ಲಿಂದನೂ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಆಗಲ್ಲ, ದ್ವೇಷ ಭಾವನೆಗಳಿದೆ. ಇದಕ್ಕೆಲ್ಲ ಮೀರಿದ್ದು ಕಬೀರರ ಜ್ಞಾನ. ಸತ್ಯವನ್ನು ಹಿಂದೆ ಹೇಳಿದ್ರು. ಭಾರತೀಯ ಇತಿಹಾಸ ದರ್ಶನದಲ್ಲಿ ಹೇಳಿದ್ದಾರೆ ಕಪಿಲ ಮುನಿಗಳು, ಕಣಾದಿಗಳು. ಒಂದು ಗುಂಪು ವ್ಯವಸ್ಥಿತವಾಗಿ ಮನುಷ್ಯರನ್ನ ಮೂಢನಾಗಿ ಮಾಡ್ ಮಾಡ್ತಾ ಬಂದ್ಕೊಂಡ್ ಬಂತು. ಹಾಗಾಗಿ ಅದು ನಡ್ಕೊಂಡು ಬರ್ತಾ ಇದೆ. ಈಗಷ್ಟು ಸಾಕಷ್ಟು ವಿದ್ಯಾವಂತರಿದ್ದಾರೆ ಯುವಕರು, ವಿಚಾರ ಮಾಡ್ಬೋದು. ವಿಚಾರ ಮಾಡಿ ತಮಗೆ ತಾವು ವಿಮರ್ಶೆ ಮಾಡಿಕೊಂಡು ಸತ್ಯವನ್ನು ಕಂಡಿಡ್ಕೊಳ್ಬೋದು. ಆದರೆ ಆ ಸತ್ಯನ ಕಂಡುಕೊಳ್ಳೋಕ್ಕೆ ಅಂಥ ಒಂದು ಸಂಸ್ಕಾರವನ್ನು ಪಡೆದಿರಬೇಕು. ಅಂಥ ಒಂದು ಸಂಸ್ಕಾರವನ್ನು ಪಡೆದಿದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಒಂದು ವಚನದಲ್ಲೂ ಹೇಳ್ತಾರೆ ಏನಂತ, ಮನುಷ್ಯನು ನಿಷ್ಕಾಮದಿಂದ ನೂರು ಕೋಟಿ ಜನ್ಮಗಳಲ್ಲಿ ತನಗೆ ಇಷ್ಟವಾದ ದೇವರನ್ನ, ಈಶ್ವರನನ್ನು ಯಾರೋ ಪೂಜೆ ಮಾಡಿರ್ತಾನೆ, ಆ ನಿಷ್ಕಾಮದ ಫಲದ ಪೂಜೆಯ ಫಲವೇ ಆತನನ್ನು ಸತ್ಯಜ್ಞಾನಕ್ಕೆ ತೆಗೆದುಕೊಂಡು ತಿಳ್ಕೊಳ್ಳೋಕ್ಕೆ ತೆಗೆದುಕೊಂಡು ಹೋಗಿ ಬಿಡುತ್ತೆ ಅಂತೇಳಿ ಒಂದು ವಚನವನ್ನು ಸಹ ನಮ್ಮ ಹನುಮಾನ್ ಸಾಹೇಬರು, ಸದ್ಗುರು ಹನುಮಾನ್ ಸಾಹೇಬರು ಅದನ್ನು ಹೇಳ್ತಾ ಇದ್ರು. ಅದ್ರ ಪ್ರಕಾರ ಹೋದರೆ ಮನುಷ್ಯ ನಿಷ್ಕಾಮ ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪೂಜೆ ಮಾಡತಕ್ಕಂಥ ಒಂದು ರಿಸಲ್ಟ್ ಈತನಿಗೆ ವಾಪಸ್ ಬರುತ್ತೆ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ಬರೆದಾಗ ರಿಸಲ್ಟ್ ಬೇರೆಯವ್ರಿಗೂ ಹೋಗಲ್ಲ, ಆತನಿಗೆ ಬರುತ್ತೆ. ಚೆನ್ನಾಗಿ ಬರೆದಿದ್ರೆ ನೈಂಟಿ ನೈನ್ ಪರ್ಸೆಂಟ್. ಅವನು ಎಷ್ಟು ಸಾಮರ್ಥ್ಯದಿಂದ ಅನುಭವ ಮಾಡಿಕೊಂಡು ತಿಳ್ಕೊಂಡು ಬರೆದಿರ್ತಾನೋ ಅಷ್ಟು ಮಾರ್ಕ್ಸ್. ಇದು ಅದೇ ರೀತಿ ಅವನ ಸಂಸ್ಕಾರದಿಂದ ಸತ್ಯಜ್ಞಾನ ತಿಳ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ. ಇಲ್ಲಾಂದರೆ ಎಲ್ಲ ಅದಕ್ಕೆ ಕಬೀರ್ ಸಾಹೇಬ್ರು ಹೇಳ್ಬಿಟ್ರು, ಇಂಥ ಒಂದು ಜ್ಞಾನ, ಸತ್ಯ ಯಥಾರ್ಥವಾದ ಜ್ಞಾನ ತಿಳ್ಕೊಳ್ಳೋಕ್ಕೆ ಆತನ ಸಂಸ್ಕಾರದಲ್ಲಿ ಇರಬೇಕು. ಮತ್ತು ಯಾರೋ ಒಬ್ಬರು ಕೋಟಿಗೊಬ್ಬರು ಅಂದರು, ಅಷ್ಟಿಲ್ಲದೆ ಹೇಳಿಲ್ಲ. ಈ ರೀತಿ ಯಥಾರ್ಥ ಜ್ಞಾನ ತಿಳ್ಕೊಳ್ಳೋಕೆ ಕೋಟಿಗೆ ಒಬ್ರಿಗೆ ಸಾಧ್ಯ ಆಗೋದು, ಕೋಟಿಗೊಬ್ಬರೇ. ಅದ್ರ ಲೆಕ್ಕ ನೋಡಿದ್ರೆ ಖಂಡಿತ ಅವ್ರ ಮಾತು ನಿಜ ಅನ್ಸುತ್ತೆ. ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಜನಸಂಖ್ಯೆ ಇದೆ, ಆದರೆ ಕಬೀರ್ ಸಾಹೇಬರು ತಿಳಿಸ್ತಕ್ಕಂಥ ಯಥಾರ್ಥವಾದ ಜ್ಞಾನ ವಿಚಾರಗಳನ್ನು ಅಳವಡಿಸ್ಕೊಳ್ತಾ ಇರೋರು ಬೆರಳಿಕೆ ಎಷ್ಟು,
ಕೋಟ್ಯಾನು ಕೋಟಿ ಜನಗಳಲ್ಲಿ ಕೆಲವರೇ ಬೆರಳೆಣಿಕೆಯಷ್ಟು ವಿಜ್ಞಾನಿಗಳು, ತತ್ವಜ್ಞಾನಿಗಳು, ದಾರ್ಶನಿಕರು ಹೇಗಿರ್ತಾರೋ ಹಾಗೆ ಇದು ಬಹಳ ಅದ್ಭುತವಾದ ವಿಚಾರಗಳು.
ಬೆರಳೆಣಿಕೆ ಎಷ್ಟು, ಬೆರಳಿಕೆ ಹಾಗೆ.
ನಮ್ಮ ಸಕಲಕಲಾವಲ್ಲಭರು ಚಾನಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.